ನಮ್ ಮನಿ ಹಳೆ ಮನಿ ಇದ್ದಾಗ ಬಂದಿದ್ನಿ ಹೊಸ ಮನಿ ಹಾಕಿದ್ ಯಾವ ಮನಿ ಅನ್ನೋದಾಗ ಗೊತ್ತಲ್ತಲ್ಲ ಫೋನ್ ತಗೊಂಡ್ ಬರ್ಲಿಲ್ಲ ನಮ್ಮಅಪ್ಪಿ ಈದಾರ ಮಾಡ್ಕೊಂಡಿದ ನಾನ್ ಹಿಂಬಾಟ್ ಬರ್ಲಿಲ್ಲ ಏನ್ ಮಾಡೋಯ್ಯ ಅಮ್ಮ ಇಲ್ಲೇ ಕುಂತ ಅಲ್ ಬಾಕಲ್ದಾಗಿಯಮ್ಮಿ ಈಗ ಬಂದಿ ಎಲ್ದಾರ ಇಲ್ಲ ಬಾಬಾ மனியாகங்க காசவல் அப்பா எல்லார பஞ்சமீ பா அந்த நன்க ஒல்லே இல்லல்ல குருச்சாரா தகன் குந்திருப்ப நம்ம அம்மாறு ஒழகேவாக குருச்சே இல் மனியாக குருச்ச ஒே இல்ல முடியவன் எல்லாரும் ಐತಿ ಹೊಲಕ್ ಹೋಗ್ಯಾರ ಹೊಲಕ್ ಹೋಗ್ಯಾರ ಅಣ್ಣ ಮತ್ ಎಲ್ಲಿ ಹೋಗಿದ್ದಾರ ಅಂತ ಊಟ ಮಾಡಿ ಇಲ್ಲ ಊಟ ಮಾಡ ಏನಮ್ಮ ಯಾರು ಕಾಣವಲ್ರಲ್ ಮನ್ಯಾಗ ಅವಪ್ಪ ಎಲ್ಲಿ ಹೋಗ್ಯಾರ ಯಾರು ಇಲ್ಲ ಮನೆಯಾಗ ಹೊರಗ್ ಹೋಗ್ಯಾರ ಹೊರಗೆ ಮತ್ ಹೊರಗಿಂದ ಬನ್ನಿ ಹೊರಗೆ ಎಲ್ಲಿ ಹೋಗ್ಯಾರ ಹೊಲಕತಿ ಹೋಗ್ಯಾರ ಹೊಲಕ್ ಹೋಗ್ಯಾರ ಊಟ ಗೀಟ ಮಾಡಿ ಇಲ್ಲ ಊಟ ಮಾಡಿ ನೀವ ನೀನ ನಾ ಈಗ ಬಂದೇನಿಮ್ಮ ಮುಂದೆಲೆ ನಾಷ್ಟಾ ಮಾಡ್ಕೊಂಡ್ ಬನ್ನಿ ಊಟ ಹಾಕಿ ಊಟ ಟೈಮಿಗೆ ಮನಿಗೆ ಹೋದ್ರಿ ಆರಾಮದಿ ಇಲ್ನಿ ತಂದೇನೆ ಏನ್ ತಂದಿಲ್ ಇದ್ರಾಗ ತುಂಬಾ ಒಳಗಿತ್ ಬಿಡು ಅವ್ರ ಎಲ್ಲಾರು ಬಂದ ಬಂದಿಂದ ಊಟ ಮಾಡಾಕ್ ಬರ್ತೀ ಹಂಗಟ್ಟ ಮ್ಯಾಲ ಹೋಗಿ ಗಿಡ ಪಡ ಹಚ್ಚಿದ್ರ ನೋಡ್ಯಾರ ಬರ್ತಾನಿ ಗಾಳಿ ಹೊಂದಿಟ್ಟ ಅಡ್ಡಾಡ್ಯಾರ ಬರ್ತಾನಿ ಮನೆಯಾಗ ಯಾರು ಇಲ್ಲ ಅಂದ್ರ ಕುಂದ್ರಾಗ ಜೀವ ಗಮಸ್ ಬಾರ್ಪಾ ಇಲ್ಲಿ நீன்பார்த்தேல தந்திர நம்ம அம்மா கொட்ட கழஸ்தான மத்தி அடாட் பண் ஃபோனு தர்ல நானும் மணி பாரி மம்மியர் நான வந்திருக்கே இல்லாத இதே உசுக் உழங்காரு மத்த முறாரதின் கலங்கித் நோட் நம் மணி மேல் எலோசர் நோட் இது நான் கண்ட குடுக்கண்ட ஒன் கம்பரங்கினி அது வந்தில் நோடு எஸ் அராம் அன்சாத்த நன்க ನಾನ್ ಮೂವರ್ ಫೋನ್ ಹೆಚ್ಚಿದ್ದು ಆತ ಈ ಸೂರ್ಯನ್ ಸಂಬಂಧ ಆತ್ ನಾ ಬಂದಿದ್ದ ಕಾಣಿಸಲ್ಲ ಅವ್ರ ಮನಿ ನೋಡಿದ್ರೆ ಏನ್ ಹೊರಗ ಬರ್ವಲ್ಲ ಕಾಣಿಸ್ ತಯಾರಿನಿ ಇಲ್ಲವ ಫೋನು ಬಿಟ್ಟು ಬನ್ನಿ ಅವ್ನ ನಂಬರ್ ಇಲ್ಲ ನನ ಪಂಚಮಿ ಇಬ್ರು ಕೂಡ ಇದ್ರ ಬದ್ರ ನಿಂತ ಜೋಕಾಲಿ ಆಡಿದ್ರಾತ್ ಅಂತ ಹೇಳಿ ನಾ ಬಂದ್ರ ಮುರ್ಗಿ ಗಿಡಕ್ ಜೋಕಾಲಿ ಕಟ್ತಾರಲ್ಲ ಇದ್ರ ಬದ್ರ ನಿಂತ ಆಡಿದ್ರಾತ್ ಅಂತ ಹೇಳಿ ನಾ ಹಿಡ್ಯಾ ಮಾಡ್ಕೊಂಡ್ ಬಂದ್ರ ಹೊರಗ ಕಾಣ್ಸಾವಲ್ಲ ನೀವು ಎಲ್ಲಿ ನಾನು ನೋಡೋಣ ತಡಿ ಮಟ್ಟ ಇಲ್ಲೇ ನಿಂತ್ರ ಅಕವರ ನಮ್ಮವಾ ನಮ್ಮಪ್ಪನ ಇಲ್ಲ ಮನೆಯಿಗೆ ಈಗ ಅವನು ಮಾತಾಡಿಸ್ಕಾಸ ನಮ್ಮವಾ ನಮ್ಮಪ್ಪ ಬರಲೇ ಆಮೇಲೆ ಬರ್ನ್ ಚಲೋ ಅಕತೆ ಅವರು ಬಂದ್ರನ್ ಏನೋ

நம்மப்போரம் அது இல்லே யாரும் இல்லை சீர் உட்கண்ட் வந்தாள் மாதாடஸ்க்காரே இல்ல அக்கே ஒவ்வொக மாதாட் ಎಲ್ಲಿ ಹೋದ್ನೋ ಕಾನ್ಸರ್ ಇಲ್ಲೇ ಬಂದ್ಬಿಟ್ಟಿ ಇಲ್ಲೇ ಬನ್ನ ನಮ್ಮ ಮನೆಯಾಗ ಯಾರು ಇಲ್ಲನ ನಮ್ಮ ಮನೆಯಾಗ ಯಾರು ಇಲ್ಲ ಮೋನಮ್ಮಪ್ಪನ ಈ ಬನ್ನ ನಮ್ಮ ಅಮ್ಮ ಬಕಲ ಕುಂತಾಳ ನಮ್ಮ ಮೋನಮ್ಮಪ್ಪ ಹೊರಕ್ಕೆ ಹೋಗಾರ ಅಂತ ನಿನ್ನ आरामದೀಯಾ ಅ ನರಾಮದಿನ ನೋಡ್ರಿ ನೀನ್ ಯಾವಾಗ ಬಂದಿನ ನಾ ಬರ್ತಾಳೇ ನೀ ಇಲ್ಲ ಅಂತ ಹೇಳಿ ಮಾಡಿದಿನ ಪಂಚಮಿಗೆ ಚೋಕಲ ಆಡಿದ ನೆನಪಾಗಿದ್ನ ನನಗೆ ದಕ್ಕಂಗ ನಾನು ಇಟ್ ತಾಯಿ ಮಾತು ಸಂಜೆಯಕ್ಕೆ ಬಂತಿ ಮತ್ತೆ ನಾಳೆದು ಹಾಲು ಓಯಿ ಬಿಡ್ರ್ತಕೊಂಡಾ ನಾನೀಗ ಏನಿಲ್ಲ ಅಂತ ಅಂತಂದ್ರ ಬಂದ್ ಒಂದ್ ಹತ್ ನಿಮಿಷಾತ್ ನಾ ಸ್ಟಾಂಡ್ ಕಡೆ ಐತಿ ನೋಡಿದ್ ನಿನ್ನ ಬಸ್ ಮುಂದೈತಿ ನಿಂತಿರ್ತಾನ ಏನ್ ಮಾಡ್ತಾನೋ ಅಂತ ಹೇಳಿ ಎಲ್ಲಿ ಬಸ್ಟ್ಯಾಂಡ್ ಕಾಣ್ಲಿಲ್ಲ ಎಲ್ಲಿ ಕಾಣ್ಸೋ ನಿಮ್ ಮನಿ ನೋಡಿದ್ನಿ ನಿಮ್ ಮನಿಯಾಗ ಯಾರೊಬ್ರು ಯಾರು ಯಾರು ಹಾಕತಾರ ಬಡತಿ ಅವ್ರ ಬಡತಿಕ್ ಹಾಕತ್ತಾರ ನಿಮ್ಮ ನಿಮ್ ಮನೇನ್ ಇಲ್ಲೇ ಕುಂತಿದ್ರಲ್ಲ ಅವರು ಅದ್ರ ಸಂಬಂಧ ನಾ ಸುಮ್ನೆ ಬಂದ್ ಇಲ್ಲೇ ನೀ ನೋಡ್ ಆರಾಮದಿ ಅಲ್ಲ ಈಗ

ಬಾಳ್ ಸ್ವರ್ಗಿ ಬಿಡಾ ಇಂದ ನೀನ್ ಚಿಂತಿ ಮಾಡಿ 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 ಸ್ವರಿ ಯಾರದ ನಿಂದ ಮತ್ತ ಚಿಂತಿ ಮಾಡಾಕತ್ತಿದ್ದಿ ಅಂದ್ರ ಹಬ್ಬಾ ಉದ್ವಿ ಅದು ಬಂದು ಅಂದ್ರೆ ನಿನ್ ಬರ್ತಿ ಯಾರು ಚಿಂತಿ ಮಾಡ್ಲಾನುನು ಈ ಹಬ್ಬಾ ಅವ್ನಿ ಬಂದ್ ಅಷ್ಟ ಚಿಂತಿ ಮಾಡ್ತಿದ್ದಿ ಬಿಡಿ ನೀನಂದ ಮಾಡ್ತೀನ್ ದಿನಾ ಅಂದ್ರ ಹಬ್ಬಕ್ಕ ಅವ್ನಿಗೆ ಕರಸ್ತಾರ ಏನ್ ನಿನ್ನ ಉಳದ ಟೈಮ್ ಕರಸ್ತಾರ ಯಾರ ಕಾರ್ಯಕರ್ತನ ಅದು ಆದ್ರ ನಿಮ್ ಮನ್ಯಾಗ ಆಗೋದು ಬಾಳ ಅಪರೂಪ ಅವ ನೀ ಬರೋದನು ಅಪರೂಪ ನೋಡಿ ಇದೈಟ್ ಹೊಸಾ ಮನಿ ಹಾಕ್ಯಾರ ಮೊನ್ನೆ ಅಕ್ಕನ ಮಗನ ಮಗಂದ ನಮ್ಮ ಅಕ್ಕನ ಮಗನ ಬರ್ತಡೇ ಆತ ಏನ್ ಹೇಳಿದ್ರು ಕಳ್ಸಲಿಲ್ಲ ಅವ್ ನನ್ ಗಂಡ ನಾ ಪಂಚಮಿ ಹೋಗಕಂದ್ ಹೋಗಕ ಅಂತ ಹೇಳಿ ಅವ್ನ ಕೂಡ ಜಗಳ ಮಾಡಿ ಬಂದ್ಬಿಟ್ಟೆ ನಾನ ಹೌದು ನಂಗಾರ ಏನ್ ಸೀರ್ ಚಂದ ಆಗೈತ್ ನೋಡ್ ಚಂದ ಆಗೈತೆ ಸೇಮ್ ಆಗ್ಯಾವ ನೋಡಿ ಹೌದು ನೋಡ್ ನಂದು ನಿಂದು ಕಲರ್ ಸೇಮ್ ಆಗೈತಿ ಹೆಮ್ ಚಂದ್ರ ನೀನ್ ನನಗಂತಿ ನನ್ ನಾನು ಅಷ್ಟ ಮನ್ಸಿಗೆ ಇಷ್ಟವ್ರು ಇತ್ತಂದ್ರ ಸೇಮ್ ಸೇಮ್ ಆಗ್ಬೇಕ್ ಹೌದಲ್ಲ ಸೇಮ್ ಸೇಮ್ ನಿನಗ ಚಂದ ಇತ್ತ ಅನಕತಿ ನನ್ನ ಗಂಡ ಕೊಡಿಸ್ಯಾನಿ ಇದನ್ನ ಮನ್ನಿ ಎದಕ್ಕಂತ ಅಂತಂದ್ರ ಮೊರಮ್ ಹಬ್ಬ ಇತ್ತಲಾ ಆ ಮೊರಮ್ ಮತ್ತ್ ಮೊರಮ್ ಹಬ್ಬಕ್ಕೂ ಬರ್ರಿ ನನ್ನ ಬರ್ಲಿಲ್ಲಾ ಬಿಡ ನಾನ್ ಯಾಕಂದ್ರ ನಮ್ಮ ಮನ್ಯಾಗು ಮಾಡೋದಿರ್ತಿತ್ತಲಾ ಅದ್ರ ಸಂಬಂದ ಬರ್ಲಿಲ್ಲಾ ನಾನ್ ಮತ್ತ ಬರ್ತಡೇ ಇತ್ತ ಬರ್ತಡೇಕ್ಕೂ ಬರ್ಲಿಲ್ಲ ನಾ ದಾರಿ ನೋಡೇನ ನೋಡ್ರಿ ನೀ ಅವಾಗ ಬಿಡಾ ಬರ್ತಡೇಕು ಕಳ್ಸ್ಲಿಲ್ಲ ಅವ್ ನನ್ ಪಂಚಮಿಗೆ ಹೋದ್ರಾತ ಜೋಕಾಲಿ ಆಡ ನಿಂತ್ರ ಆತಂತ ಹೇಳಿ ಕೇಸ ಪಂಚಮಿಗೆ ಹೋದ್ರಾತ ಅಂತ ಹೇಳಿ ಬರ್ತಡೇ ಹೇಳಿದ್ರೂ ಬರ್ಲಿಲ್ಲಾ ನಾನು ನಮ್ಮ ಕಮ್ಮಗ ಅಂತ್ ನೋಡ ದೊಡ್ಡವ ಐ ಉಟ್ಟಾನ ಆಗ್ಲಿ ಅಲ್ಲಿ ಬಂದಿರ್ತಾನ ದೊಡ್ಡ ಉಡಾಡದಾನ ಅವ ಬರೇ ಓಣಿ ಬಿಟ್ಟ್ರಲ್ಲಾ ಆಚೆ ಕಡೆ ಓಣ್ಯಾಗಿರ್ತಾನ ಅಲ್ಲಿ ಅಡ್ಡಾಡ್ತಾನು ರೋಡಿ ಸದಕ್ ಒಡ್ದಾಡಾಕ ಹೋಕನವ

ಒಂದ್ ಮುಂಜಾಲಾಗ ಹೋಗ್ತಂದ್ರ ಸಂಜೆ ಏಳು ಗಂಟೆಗೆ ಬರುತ್ತೆ ಏನ್ ದುಡಿಯಾಕ್ ಹಕತಿವಿ ಹದಿನೈದು ಹದಿನೈದ್ ಗಿನ್ ಗಂಟ್ಲೆ ಊರಾಗ ಮನ್ಕೊಳಕ್ ಹಕ್ಕತಿವಾಗ ಬರ್ತಾ ಹೋದ್ ಮತ್ ನೋಡ ನಮ್ಮ ಅಕ್ಕ ಇರೋದ್ ಒಂದ್ ಹಡದಾಳು ಯಾಕ್ ಬಿಟ್ಟು ಚಿಟ್ಲಿ ಹೇಳೋದನ್ನ ಹದಿನೈದ್ ದಿನ ಊರಿಗೆ ಮಕ್ಕಳಕ್ ಹೋಗುದಿಲ್ಲ ಕೆಲ್ಸ ಇರ್ತಾವ ಹೋಗಿರ್ತಾನ ಏನ್ ಬಿಡು ನನ್ ಗಂಡುನು ಅದ ನಮ್ಮ ಅಕ್ಕನ ಗಂಡುನು ಅದ

கலி ஆ நான் நடில் மத்திய

ಉಂಡಿ ಒಂದ್ ಸುದ್ದಿ ಏನ್ ಕೇಳ್ತಿ ಪಾಪ ನಾವ್ ನಾನು ಒಂದ್ ಜೋಡಿ ನಾಳೆ ಹಾಕೊಳಕ ಅರ್ವಿ ತಗೊಂಡ್ ಬಂದಿದ್ನ ನಮ್ಮಮ್ಮ ಏನ್ ತಂದಾಳ ಅಂತ ಹೇಳಿ ನನ್ ಕೈಯ್ಯನ್ ಕೈ ಚಿಲ್ ನೋಡ್ತ ನಾ ಏನು ತಂದಿಲ್ಲ ಆಧಾರ್ ಕಾರ್ಡ್ ಫ್ರೀ ಅದಾವಲ್ಲ ಬಸ್ ಈಗ ಆಧಾರ್ ಕಾರ್ಡ್ ತಗೊಂಡ್ ಬಂದ್ಬಿಟ್ನಿ ಅದ್ರ ಆಧಾರ್ ಕಾರ್ಡ್ ತಗೊಂಡ್ ಆಗಿ ಬಂದಿ ಪಂಚಮಿ ಉಂಡಿ ಗಿಂಡಿ ಅದು ಕಟ್ಕೊಂಡ್ ಬರ್ತೀನಿ ಎಲ್ಲಾ ನಮ್ಮ ಮತ್ತಿ ಇವನ್ ಮೇಲೆ ಕಟ್ತಾಳ ಈಗ ಬನ್ನಿ ಅಲ್ಲ ನಮ್ಮ ಸಂಜಿ ಕಟ್ತಾಳ

ಇಲ್ಲಿ ಇರ್ತದ ನಾ ಬಾಕಲ್ದಾಗ ಕುಂದಿರ್ತೇನಿ ನೀನು ನೋಡ್ಕೋಂತ ಕುಂದ್ರಂತೀನಿ ನನ್ನ ಅಲ್ಲಿ ಕುಂತ್ಬಿಡ ಕೈ ಮಾಡ್ರಿ ಹಿಂಗ ಅದು ಕೈ ಅದು ಮಾಡ್ರಿ ಹಿಂಗ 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 ನೋಡಲಿ ಹುಷಾರ್ ಹೋಗಿ ನೋಡಿ ನಮ್ಮ ಅಪ್ಪನ ಕೈಗೆ ಸಿಕ್ಕಿಕ್ಕಿ ಮತ್ತ್ ಹೊಡದ ಬಿಡ್ತಾನ ನಿನ್ನ ಇಲ್ ತಗೋ ಹೋಕ್ಯಾನಿ ನಾನು ಹುಷಾರ್ ನೋಡೋ ಹುಡುಗರ್ನ ಚಲೋ ಅದಾನ ಒಂದ ಗಂಡ ಒಂದ ದಿನಾ ಹಿಂಗ ಕೇಳಿಲ್ಲ ನನ್ನ ಎಷ್ಟ್ ಜೀವ್ ಅದಾನ ನನ್ ಮದ್ವೆ ಎಂಟು ವರ್ಷ ಆದ್ರೂ ನಾನ್ ಬಿಡಾಕ್ ಸಮನ್ ಇನ್ನ ಮದ್ವಿ ಮಾಡ್ಕೊಂಡಿಲ್ಲ ಇವ ಅದ್ ನನ್ ಬಂಡ ಒಂದಿನ ಕೇಳಿಲ್ ಹಿಂಗ ಅರಾಮಜ್ಜಿ ಹೆಂಗ್ ಅಜ್ಜಿ ಏನ್ ತಾನ ನೀನೇ ನಾವಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಎಷ್ಟು ಐತಂದ್ರ ಇಬ್ರು ಮನಸ್ ಅಷ್ಟ ಪ್ರೀತಿಯಿಂದ ಐತ ಅಂದ್ರ ನಾನು ಅದೇ ಕಲರ್ ಉಟ್ಕೊಂಡೇನಿ ಅವೂ ಅದೇ ಕಲರ್ ಉಟ್ಕೊಂಡ್ ಬಂದ್ ನೋಡ್ರಿ ಏನಾರ ಮಟಾನು ನಮ್ ಪ್ರೀತಿ ಹಿಂಗ ಇರ್ಲಿ ಅಂತ ನಾನು ಕೊಂಡ ಕ್ಯಾಸ್ நம்ம நம்மப்பா வரகோட நானும் மனிவ ஒன் குத்து விடத்தி அவ்வளப்பா இன்னும் தலத தம்பி விட்டி டைம் பாழாத்த நான்கு நீங்க நோட் ஏழு ஆகி பாய்ன மழி கால் ஒன்பதி